ವಿಶ್ವ ಸಾಮಾಜಿಕ ನ್ಯಾಯ ದಿನದ ಹಿನ್ನೆಲೆಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಪ್ರಧಾನ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಹರೀಶ್ ಗೌಡ ಪಾಟೀಲ್ ಚಿಕ್ಕೋಡಿಯಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಒಂದನೇ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶರು ಹಾಗೂ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ತೃಪ್ತಿ ಧರಣಿ, ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲಕೃಷ್ಣ ಗೌಡರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚಿಕ್ಕೋಡಿ ಇವರಿಗೆ.
ಸಾಮಾಜಿಕ ನ್ಯಾಯ ದಿನವನ್ನಾಗಿ ನಾವು
ಬಳಿಕ ನ್ಯಾಯಾಧೀಶರಾದ ಹರೀಶ್ ಗೌಡ ಪಾಟೀಲ್, ಸಮಾಜದಲ್ಲಿನ ಅಸಮಾನತೆ, ಬಡವ ಶ್ರೀಮಂತ ತಾರತಮ್ಯ ನಿವಾರಣೆ ಮಾಡುವ ಉದ್ದೇಶ ಹೊಂದಲಾಗಿದೆ. ಈ ಮೂಲಕ ಸಂವಿಧಾನದ ಆಶಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಅಗತ್ಯ ಎಂದು ತಿಳಿಸಿದರು.
ತಾರತಮ್ಯ ಇದೆ, ಆ ತಾರತಮ್ಯವನ್ನು ನಾವು ಹೋಗಲಾಡಿಸಲಿಕ್ಕೆ ಈ ಸಾಮಾಜಿಕ ನ್ಯಾಯ ದಿನವನ್ನಾಗಿ ನಾವು ಪ್ರತಿ ವರ್ಷ ನಾವು ಇದನ್ನು ಆಚರಿಸ್ತೀವಿ. ಜನಕ್ಕೆ ಸಾಮಾ ಏನು ಕಾನೂನುಗಳ ಬಗ್ಗೆ, ಸಾಮಾನ್ಯ ಕಾನೂನುಗಳ ಬಗ್ಗೆ ನಾವು ಏನು ಮಾಹಿತಿ ನೀಡಬೇಕು ಅದನ್ನು ಈ ಕಾರ್ಯಕ್ರಮದ ಮೂಲ ಮೂಲಕ ನಾವು ನೀಡ್ತೀವಿ. ನಮ್ಮ ಏನು ಸಂವಿಧಾನದಲ್ಲಿ ಏನು ಆಶಯಗಳಿದೆ, ಆರ್ಟಿಕಲ್ ಫೋರ್ಟೀನ್ ಇರ್ಬೋದು, ಆರ್ಟಿಕಲ್ ಫಿಫ್ಟೀನು ಮತ್ತು ಸಿಕ್ಸ್ಟೀನ್ ಇರ್ಬೋದು, ಆರ್ಟಿಕಲ್ ಸೆವೆಂಟೀನ್ ಇರ್ಬೋದು, ಇವುಗಳ ಬಗ್ಗೆ ನಾವು ಜನರಿಗೆ ಅರಿವನ್ನು ಮೂಡಿಸ್ತೀವಿ.
ಮನೆಯಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್
ಗೋಪಾಲಕೃಷ್ಣ ಗೌಡರ್, ಯುವ ಸಮುದಾಯ ದ್ವಿಚಕ್ರ ವಾಹನ ಸವಾರಿಯ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಈ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಅಭಿಯಾನ ನಡೆಯುತ್ತಿದೆ. ಇದರ ಜೊತೆಗೆ ಕಾನೂನು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಧರಿಸಬೇಕು. ಮತ್ತು ಹೆಲ್ಮೆಟ್ ಅಭಿಯಾನ ನಾವು ಬೆಳಗಾಮಲ್ಲಿ ಮೊನ್ನೆ ಹಮ್ಮಿಕೊಂಡಿದ್ದೀವಿ ಮತ್ತು ಜಿಲ್ಲಾದ್ಯಂತ ಇದು ರಾಜ್ಯಾದ್ಯಂತ ಇದು ಕಂಟಿನ್ಯೂಸ್ ಕಾರ್ಯಕ್ರಮ ಆಗಬೇಕು. ಪ್ರತಿಯೊಬ್ಬರು ಸೇಫ್ ಇರಬೇಕಾದ್ರೆ.